ಮಗ, ಲೈಫಲ್ಲಿ ಏನು ಸ್ವಾರಸ್ಯನೇ ಇಲ್ಲ ಕಣೋ, ಬರೀ ಸಪ್ಪೆ ಜೀವನ ಆಗ್ಬಿಟ್ಟೈತೆ. ನೋಡ್ತಾರೆ, ನಾಳೆಯಿಂದ ಹೊಸ ಲೈಫ್ ಸ್ಟೈಲ್ಗೆ ಕಿಕ್ ಸ್ಟಾರ್ಟ್ ಮಾಡ್ತೀನಿ. ಎಲ್ಲರೂ ಮೂಗಿ ಬೆಳ್ಳಿಕಬೇಕಲ್ಲ, ಬಾಯಿಗೆ ಬೆಳ್ಳಿಕಬೇಕು, ಆ ಥರ ಮಾಡ್ತೀನಿ ನಾನು.
ಹೌದಾ? ನಾನು ನೋಡ್ತೀನಿ ಮಗ, ಇದೇ ಬ್ಲಾಕ್ ಅಂಡ್ ವೈಟ್ ಕಣ್ಣಲ್ಲಿ ಕಲರ್ಫುಲ್ ಆಗಿ ನೋಡ್ತೀನಿ. ಹೆಂಗಾಗಿರ್ತೀಯ, ಹೆಂಗೆಂಗೋ ಆಗಿರ್ತೀಯ ಅಂತ ನೋಡ್ತೀನಿ.
ನೋಡ್ತಾ ಇರು ಮಗ, ಇನ್ಮೇಲೆ ಮೋಟಿವೇಶನ್ ಸಾಂಗು, ಸ್ಪೀಚು, ವೀಡಿಯೋ ನೋಡ್ತಾ ಇರೋದೇ, ಮುಂದೆ ನುಗ್ತಾ ಇರೋದೇ, ತಿರುಗಿ ನೋಡೋ ಮಾತೇ ಇಲ್ಲ. ದಿನ ಆಗೋಕ್ಕೆ ಸೂರ್ಯ ಬರ್ತಾರೋ, ರಾತ್ರಿ ಆಗೋಕ್ಕೆ ಚಂದ್ರ ಬರ್ತಾರೋ ಗೊತ್ತಿಲ್ಲ, ನನ್ನಂತೂ ತಡೆದು ನಿಲ್ಸೋರು ಯಾರೂ ಇಲ್ಲ.
ಹೌದಾ? ಅಂತ ಒಳ್ಳೆ ನಿರ್ಧಾರ ಮಾಡ್ಬಿಟ್ಟಿದ್ಯಾ? ಆಯ್ತು ಮಗ, ಮಾಡ್ ತೋರ್ಸು, ಅವಾಗ ನೀನು ಮೆಚ್ತೀನಿ.
ನೋಡು ನೋಡು, ಭೂಮಿಗೆ ಮಳೆ ಬಂದು ಬೆಳೆ ಬಂದಾಗೆ ನನ್ನ ಮನಸ್ಸಲ್ಲೂ ಗುಡುಗು ಸಿಡಿಲು ಬಡ್ದಾಯಿತು. ಮಳೆ ಬರಲೇಬೇಕು, ಬೆಳೆ ಬೆಳಿಲೇಬೇಕು, ಹೆಮ್ಮರವಾಗಿ ನಾನು ಬೆಳಿಲೇಬೇಕು.
ಆಯ್ತು ಆಯ್ತು, ಬೆಳಿಬೇಕು ಅಂದ್ಬಿಟ್ಟು ಚೆನ್ನಾಗಿ ರಕ್ತ ನುಂಗ್ಬಿಟ್ಟು ಬ್ಯಾಕಿಂದ ಗುಡುಗೋದಲ್ಲ, ಫಸ್ಟ್ ಬೀಜ ಬಿತ್ತೋದನ್ನ ಮರ್ತ್ಬಿಟ್ಟಿಯಾ, ಹುಷಾರು.
ಆಯ್ತು ಆಯಿತು, ಒಂದು ಅರ್ಧ ಗಂಟೆ ಇರೋ ಮಗ, ಮನೆಗೆ ಹೋಗಿ ಬಂದ್ಬಿಡ್ತೀನಿ. ಬೀಗ ನನ್ನ ಹತ್ರನೇ ಐತೆ, ಮನೆಗೆ ಯಾರಾದ್ರು ಬಂದ್ಬಿಟ್ರೆ ಕಷ್ಟ.
ಹೌದಾ? ಅರ್ಧ ಗಂಟೆ ಬಿಟ್ಕೊಬರ್ಬೇಡ, ಪೂರ್ತಿ ಗಂಟೆನೇ ಬಿಟ್ಕೋಬಾ, ಏನೂ ತೊಂದರೆ ಇಲ್ಲ.
ಏನೋ ಮಗ, ಏನೋ ಜಮೀನು ಗಿಮೀನು ಬೆಳೆ ಗಿಳೆ ಅಂತ ಏನೋ ಮಾತಾಡ್ತಾ ಇದ್ರಿ, ಏನು ಜಮೀನಲ್ಲಿ ಕೆಲಸ ಮಾಡ್ತಾನಂತ?
ಏನಿಲ್ಲ ಮಗ, ಗಾನ ಹಾಕ್ರೆ ನೀನೇ ಸಿಗಲ್ಲ, ಇನ್ ಜಮೀನ್ ಸಿಗ್ತದೆ ಅವನಿಗೆ. ರಾತ್ರಿ ಯಾವ್ದೋ ಮೂವಿ ನೋಡ್ಬಿಟ್ಟು ಅವನೇ ತಲೆ ಕೆಟ್ಟೋಗ್ಬಿಡೋದು ಅವನಿಗೆ. ಅದಕ್ಕೆ ಏನೋ ಫುಲ್ ಮೋಟಿವೇಶನ್ ಸ್ಪೀಚ್ ಕೊಡ್ತಾವೆ, ನೋಡೋಣ.
ಪ್ರಾಬಬಲಿ ರಾತ್ರಿ ಯಾವುದೋ ಮೂವಿ ನೋಡಿರ್ತಾನೆ, ಅದಕ್ಕೆ ಅವನು ಈ ಥರ ಮಾತಾಡ್ತಾ ಇರೋದು. ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಕೇಳು, ಯಾವುದೋ ಮಗ ನಾನೇನು ಹೇಳೋದ್ನು ಅಂತ ಕೇಳ್ತಾನೆ ನೋಡು.
ನೋಡೋಣ ಇರು ಮಗ, ಯಾರನ್ನಾಗ್ಲಿ ಕಂಡಮ್ ಮಾಡ್ಬಾರ್ದು. ಬೆಂಕಿನ ಕಿಡಿಯಾಗೆ ಬರೋದು, ಆಮೇಲೆ ತಾನೇ ದಗ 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 ಅಂತ ಉರಿಯೋದು. ಯಾರನ್ನೇ ಆಗ್ಲಿ ನೆಗ್ಲೆಕ್ಟ್ ಮಾಡ್ಬಾರ್ದು. ನೋಡೋಣ ಇರೋ, ವೇಟ್ ಅಂಡ್ ಸಿ.
ಪ್ರಾಬಬಲಿ ನಿಜ ಮಗ, ಕಿಡಿ ಬಿದ್ದರೆ ಸಾಲದು ಮಗ, ಹೊತ್ಕೊಂಡು ಉರಿಯೋದಕ್ಕೆ ತರಗೆಲೆಗಳು ಬೇಕು. ಆ ತರಗೆಲೆಗಳು ನಾವು ಯಾಕೆ ಹಾಕ್ಬಾರ್ದು? ನಮ್ಮ ಸ್ನೇಹಿತ ಒಳ್ಳೆ ಆಲೋಚನೆ ಮಾಡೋನೆ ಅಂದರೆ ನಾವು ಬ್ಯಾಕ್ ಬೋನ್ ಆಗಿರೋಣ. ಯಾರಿಗೆ ಗೊತ್ತು, ನಾಳೆ ಅವನೇ ಹೆಮ್ಮರವಾಗಿ ನಮ್ಮಂಥ ಬಳ್ಳಿಗಳಿಗೆ ಆಸರೆ ಆಗ್ಬೋದೇನೋ, ಅಲ್ವಾ ಮಗ?
ಪಕ್ಕಾ ಮಗ, ಉರ್ಕೊಳ್ಳೋರು ಇನ್ನೂ ರೋಸ್ಟ್ ಆಗೋದ ಅಲ್ಲೇ ನೋಡು.
ಮಗ, ನಾನು ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಂಬೇಡ. ನಾವುಗಳು ಹೆಂಗೆ ಗೊತ್ತಾ, ಬರೀ ಹಗಲ್ಗನ್ಸು ಕಾಣ್ತಾ ಇರ್ತೀವಿ ಅಷ್ಟೇ. ನಾವು ಯಾವುದನ್ನು ರಿಯಲ್ ಲೈಫಲ್ಲಿ ಮಾಡೋದಕ್ಕೆ ಆಗಲ್ಲ. ಬರೀ ಕನ್ಸು ಕಾಣ್ಕೊಂಡೇ ಸುಖ ಪಡ್ತಾ ಇರ್ತೀವಿ ಹೊರತು ಇಂಥದ್ದು ಮಾಡಬೇಕು ಅಂತ ದೃಢ ಸಂಕಲ್ಪತೆಯಿಂದ ಯಾರೂ ಮಾಡಲ್ಲ. ಬರೀ ಕಾಲಹರಣ ಮಾಡ್ಕೊಂಡೇ ಹೋಗ್ತೀವಿ ಅಷ್ಟೇ. ಮೋಟಿವೇಶನ್ ಮೇಲೆ ಮೋಟಿವೇಶನು, ಮೋಟಿವೇಶನ್ಗೆ ಇನ್ನೊಂದು ಡೋಸ್ ಮೋಟಿವೇಶನ್ ಹಾಕ್ಕೊಂಡು ಹಾಕ್ಕೊಂಡು ಬರೀ ವೀಡಿಯೋಗಳು ನೋಡ್ತಾನೆ ಇರ್ತೀವಿ ಹೊರತು ನಾವಂತೂ ಯಾವತ್ತೂ ಕೈಯೇ ಹಾಕಲ್ಲ ಅಂಥದ್ದು ಮಾಡಬೇಕು ಅಂತ.
ಹೌದು ಮಗ, ನೀನು ಹೇಳಿ ಸತ್ಯ ಮಗ, ಒಪ್ಕೋತೀನಿ. ಆದರೆ ಪ್ರಯತ್ನ ಪಟ್ಟರೆ ಫಲ ಸಿಗ್ಬೋದು ಅಂತ ಹಣೇಲಿ ಬರ್ದಿರ್ಬೋದಲ್ಲ, ಪ್ರಯತ್ನ ಪಟ್ಟು ನೋಡೋಣ. ಮಳೆ ಬರ್ತಾ ಇದೆ ಅಂದ್ಬಿಟ್ಟು ಮನೇಲಿ ನೆನೆದೇ ಕೂರೋಕ್ಕಾಗುತ್ತಾ? ಹದ್ದಿನ ಥರ ಮೋಡಕ್ಕಿಂತ ಎತ್ತರವಾಗಿ ಹೋಗಿ ಹಾರಾಡ್ತೀವಿ.
ಗೆಲ್ಲಬೇಕು ಅಂದರೆ ನಾವು ನಮ್ಮ ಸಾಮರ್ಥ್ಯನ ಜಾಸ್ತಿ ಮಾಡ್ಕೋಬೇಕು ಮಗ. ಸಿಂಹ ಸಾಮರ್ಥ್ಯದಿಂದ ಸಿಂಹ ಅಂತ ಅನ್ನಿಸ್ಕೊಂಡಿರೋದು. ಯಾಕೆಂದರೆ ಕಾಡಲ್ಲಿ ಯಾವತ್ತೂ ಎಲೆಕ್ಷನ್ ನಡೆಯಲ್ಲ.
ಪ್ರಾಬಬಲಿ you are right ಮಗ.
ನಾಳೆ ದಿವಸ ನಾವು ಸತ್ತರೂ ಜನ ನಮ್ಮನ್ನ ನೆನೆಸ್ಕೊಂಡು ದೇವ್ರ ಮುಂದೆ ಇಡೋ ನೈವೇದ್ಯದ ಥರ ಬಾಳಬೇಕು, ಸತ್ತವ್ರ ಮುಂದೆ ಇಡೋ ಎಡೆ ಥರ ಬಾಳಬಾರ್ದು.
ಲೈಫ್ ಜರ್ನಿ ಇಂತಿಷ್ಟೇ ಕಿಲೋಮೀಟರ್ ಹೋಗ್ಬೇಕು ಅಂತೇನಿಲ್ಲ ಮಗ. ಮಾರ್ಗ ಮಧ್ಯೆ ಯಾವ ಯಾವ ರೂಪದಲ್ಲಿ ಯಾವ ಯಾವ ಥರ ಗಂಡಾಂತರಗಳು ಎದುರಾಯ್ತವೋ ಯಾರು ಗೊತ್ತು. ಬಟ್ ನಾವು ಮಾಡೋ ಜರ್ನಿ ಖುಷಿ ಇರಬೇಕು. ಆಯ್ತಪ್ಪ, ನಮ್ಮ ಆಯಸ್ಸು ಒಂದು ಎಂಬತ್ತು ವರ್ಷ ಅಂತ ಅನ್ಕೊಳ್ಳೋಣ. ಅದ್ರಲ್ಲಿ ನಲವತ್ತು ವರ್ಷ ರಾತ್ರಿ ಹೊತ್ತು ಮಲಗೋದ್ರಲ್ಲೇ ಕಳೆದೋಗ್ಬಿಡುತ್ತೆ. ಇನ್ನು ಐದು ವರ್ಷ ನಾವು ಅಂಬೆಗಾಲಿಟ್ಟು ನಡೆಯೋದನ್ನೇ ಕಲ್ತಿರ್ತೀವಿ. ಇನ್ನು ಹದಿನೈದು ವರ್ಷ ಸ್ಕೂಲು ಕಾಲೇಜು ಅಂತಾನೆ ಹೋಗ್ಬಿಡುತ್ತೆ. ಇನ್ನು ಉಳಿಯೋದು ಇಪ್ಪತ್ತು ವರ್ಷ. ಆ ಇಪ್ಪತ್ತು ವರ್ಷದಲ್ಲಿ ಐದು ವರ್ಷ ಇಂಟರ್ವ್ಯೂ, ಕೆಲಸ ಗಿಲ್ಸ ಅದ್ರಲ್ಲಿ ಸೆಟ್ಲ್ ಆಗೋದ್ರಲ್ಲೇ ಕಳೆದೋಗ್ಬಿಡುತ್ತೆ. ಇನ್ನು ಉಳಿಯೋದು ಹದಿನೈದು ವರ್ಷ. ಆ ಹದಿನೈದು ವರ್ಷದಲ್ಲಿ ನಮ್ಮ ಮದುವೆ ಆಗುತ್ತೋ ಇಲ್ವೋ, ಮತ್ತೆ ಆದ್ರೆ ಅದಕ್ಕೆ ಮಕ್ಕಳು, ಮುಂಜಿ, ಸ್ಕೂಲು, ಮದ್ವೆ, ಕಾಯಿಲೆ, ಕಸಲೆ, ಸಮಾರಂಭ, ಸಂಬಂಧಗಳು ನೋಡೋದ್ರಲ್ಲೇ ಮುಗ್ದೋಗ್ಬಿಡುತ್ತೆ. ಹಾಗಾದ್ರೆ ನಮ್ಗೆ ಆ ಸಮಯ ಉಳಿಯುತ್ತೆ.
ಹಾಗಾದರೆ ಲೈಫಲ್ಲಿ ನಮ್ಮದು ಅಂತ ಏನೂ ಇಲ್ವಾ? ಎಲ್ಲ ನಮ್ಮದೇ ಅಂತ ಭ್ರಮೇಲಿದ್ವಲ್ಲೋ. ಈ ಸಂಸಾರ ಜಂಜಾಟದಲ್ಲಿ ನಮ್ಮನ್ನು ನಾವು ಕಳ್ಕೊಂಡೇ ಬಿಟ್ಟಿದ್ದೀವಲ್ಲೋ. ಓ. ಪ್ರಾಬಬಲಿ ನಮಗೆ ಅಂತಲೇ ನಮ್ಗೆ ಟೈಮ್ ಕೊಡ್ಬೇಕು ಕಣೋ. ಇಲ್ಲಾಂದರೆ ನಾವು ಯಾರು ಅಂತ ಇನ್ನೊಬ್ರನ್ನ ಕೇಳಬೇಕಾಗುತ್ತೆ ಕಣೋ. ಏನಂತೀಯ ಮಗ? ಹೌದು ಮಗ, ಇರೋ ತನಕನಾದರೂ ಲೈಫಲ್ಲಿ ದ್ವೇಷ ಅಸೂಯೆ ಬಿಟ್ಟು ಖುಷಿಯಿಂದ ಇರ್ಬೇಕು ಕಣೋ.